ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಆದ್ರೂ
ನಾಳೆ
ಇವತ್ತು ಹೋಗ್ಲೇಬೇಕಾಗಿತ್ತೇನ್ರಿ?
ದೀಪ, ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ ಕಣೆ.
ಹಾಂ,
ಪಕ್ಕದಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅವನಿಗೆ ಲೆಟರ್ ಕೊಟ್ಟು ಬರ್ತೀನಿ ಕಣೆ.
ಆದರೆ ಬೇಗ ಬಂದ್ಬಿಡ್ಬೇಕಾ?
ಬೇಗ ಬಂದ್ಬಿಡ್ತೀನಿ ಕಣೆ.
ಹ್ಞೂ, ನಡಿ.
ಹೋಗ ಮುನ್ನ.
ಅದು ಸಂಜೆ ಸಂಜೆ. ಓಡಿ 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 ಓಡಿ. ಜೆಂಟಲ್ ಮ್ಯಾನ್ ಸುಂದರ್, ನೀನಿಲ್ಲಿ?
ನನ್ನ ಮನೆಗೆ ಬಂದು ನನ್ನನ್ನ ನೀನೇ ನಿಲ್ಲಿ ಅಂತ ಕೇಳ್ತಾ ಇದೀಯಾ? ಅಂದಾಗೆ ಏನೇ ನಿನ್ನ ಅವತಾರ?
ಅವತಾರನ? ಹಲೋ ಜೆಂಟಲ್ ಮ್ಯಾನ್, ಇದು ನಿಮ್ಮಣ್ಣ ಶಂಕರ್ ಕಟ್ಟಿರೋ ತಾಳಿ. ಇನ್ಮೇಲೆ ನಾನು ನಿನಗೆ ಅತ್ತಿಗೆ. ಈಗ ಗೊತ್ತಾಯ್ತಾ ಈ ಅವತಾರ?
ಹೇ ಹೇ ದ್ರೋಹಿ, ಒಬ್ಬನ ಹೃದಯದಲ್ಲಿ ಪ್ರೀತಿ ಆಸೆನ ತೋರಿಸಿ ಅವನನ್ನ ಬಿಟ್ಟೋಗಿ ಅದೇ ಮನೆಗೆ ಅತ್ತಿಗೆಯಾಗಿ ಬಂದಿದೆಯಲ್ಲ, ನಿನಗೂ ಮೂರು ಕಾಸಿಗೆ ಮೈ ಮಾರ್ಕೊಳ್ಳೋರ್ಗೂ ಏನು ವ್ಯತ್ಯಾಸ ಇಲ್ಲ ಕಣೆ.
ಏನಂತೆ? ನನ್ನನ್ನ ಮೂರು ಕಾಸ್ಗೂ ಮೈ ಮಾರ್ಕೊಂಡೇರು. ಏಯ್, ಅತ್ತಿಗೆ ಅಂದ್ರೆ ಏನೋ ತಿಳ್ಕೊಂಡಿದ್ಯಾ? ಅತ್ತಿಗೆ ಅಂದ್ರೆ ತಾಯಿ, ತಾಯಿ ಸಮಾನಳು ಅಂತ. ಒಂದ್ ಕೆಲಸ ಮಾಡು, ಇದೇ ಮಾತನ್ನ ತಗೊಂಡೋಗಿ ನಿಮ್ಮಮ್ಮನಿಗೆ ಹೇಳು, ನಿಮ್ಮಮ್ಮನೂ ಅದೇ ಕೆಲಸ ಮಾಡಿರ್ತಾಳೆ.
ದೀಪ, ನನ್ನ ತಾಯಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನನ್ನ ತಾಯಿ ದೇವತೆ ಕಣೆ, ದೇವತೆ. ನಿನ್ನಾಗೆ ಒಬ್ಬನಿಗೆ ಮನಸ್ಸು ಕೊಟ್ಟು ಇನ್ನೊಬ್ಬನಿಗೆ ಮೈ ಕೊಡೋ ಕೀಳು ಮನಸ್ಸಿನೋಳಲ್ಲ. ಈ ಮನೆಗೆ ಬಂದಿದ್ದೀನಿ ಅಂತ ಬೀಗ್ಬೇಡ, ಇದರ ಪರಿಣಾಮ.
ಎಲ್ಲೋ ನಾಯಿ ನನ್ನ ಕೆನ್ನೆಗೆ ಹೊಡೆದೋಗ್ತಾ ಇದೆಯಲ್ಲ, ಇದ್ರ ಪ್ರತೀಕಾರನ ನಾನು ಯಾವ ರೀತಿ ತೀರಿಸ್ಕೋತೀನಿ ಅಂತ ನೋಡ್ತಾ ಇರು.
ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮಳಿವಳಲ್ಲ, ಸಲಾಮೋಡೆಯಲ್ಲ, ಕುತಂತ್ರವಿಲ್ಲದೆ ಅತಂತ್ರಳಾಗದೆ ಸ್ವತಂತ್ರಳಾಗಿಹಳು.
ನನ್ನನ್ನ ಪ್ರೀತಿಸಿ ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಲ್ಲೂ ನೀರು ಬಿಟ್ಟಲ್ಲ. ಈ ದೀಪ ಅಂದುಕೊಂಡಿದ್ದನ್ನ ಸಾಧನೆ ಮಾಡಿದ್ದಾಯ್ತು. ಇನ್ನು ಒಂದೊಂದಾಗೆ ಈ ಮನೆ ಚಿತ್ರ ಆಗೋದನ್ನ ಕಣ್ಣಲ್ಲಿ ನೀನೇ ನೋಡ್ತೀಯ ಡಿಯರ್.
ಎಲ್ಲ ನನ್ನ ಭ್ರಮೆ. ನಾವು ಅನ್ಕೊಂಡಾಗೆ ಯಾವುದೂ ಆಗೋದಿಲ್ಲ. ಕಲ್ಲು ಎಲ್ಲಾದರೂ ಅರಳಿ ಹೂವಾಗೋದಕ್ಕೆ ಸಾಧ್ಯನಾ? ನಾನು ಅನ್ಕೊಳ್ಳೋದಷ್ಟೇ. ನನ್ನ ಹಣೆ ಬರದಲ್ಲಿ ಅದೇನು ಬರ್ದಿದೆಯೋ ಅದೇ ನಡಿಬೇಕು.
ನರಕ ನರಕ ಪಡ್ತಾ ಇದೀಯಾ ನರಕ. ಏ ನಾಯಿ, ನನ್ನ ನಮ್ಮಪ್ಪನ ಎದುರಿಸಿ ತಾಳಿ ಕಟ್ಸ್ಕೋತೀಯಾ? ಈ ತಾಳಿನ ನಾನು ಇಷ್ಟಪಟ್ಟು ಕಟ್ಟಿದ್ದಲ್ಲ ಕಣೆ. ನೂರಾರು ಜನರ ಸಮ್ಮುಖದಲ್ಲಿ ಪುರೋಹಿತರು ಹೇಳೋ ಮಂತ್ರ ಕೇಳಿ ಕಟ್ಟಿಲ್ಲ ಈ ತಾಳಿ. ನಿಮ್ಮಪ್ಪ ಅಮ್ಮನ ಬಲವಂತಕ್ಕೆ ಕಟ್ಟಿದ್ದು ಈ ತಾಳಿ. ಈ ತಾಳಿಯಿಂದ ನಮ್ಮ ಮನೆಯಲ್ಲಿ ಮುತ್ತೈದೆ ಸ್ಥಾನ ಸಿಗುತ್ತೆ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಈ ತಾಳಿನೇ ಒಂದಲ್ಲ ಒಂದು ದಿನ ನೇಣಿನ ಹಗ್ಗ.
ಇರ್ಬೋದು ರೀ, ಇರ್ಬೋದು. ಆದರೆ ನಾನು ಈ ಮನೆ ಸೊಸೆ. ಹಾಗಂತ ನೀವೇನೇ ಚಿತ್ರಹಿಂಸೆ ಕೊಟ್ಟರು ನಾನು ಇದೇ ಮನೇಲಿ ಬಾಳಿ ಬದುಕ್ತೇನೆ ಹೊರತು ನನ್ನ ಕಷ್ಟ ಆಗಿದೆ ಅಂತ ನನ್ನ ತವ್ರ ಮನೆಗೆ ನಾನು ಯಾವತ್ತೂ ಹೋಗೋದಿಲ್ಲ ಕಣ್ರಿ. ನೋಡಿ, ಇದು ನನ್ನ ಮನೆ, ನೀವು ನನ್ನವರು. ಹೀಗಿರುವಾಗ ನಿಮ್ಮನ್ನ ಈ ಮನೆಯ ಬಿಟ್ಟು ನಾನು ಹೇಗೆ ಹೋಗ್ತೀನಿ ಅಂತ ತಿಳ್ಕೊಂಡಿದ್ದೀನಿ ರೀ. ನಾನು ಬದುಕಿದ್ರು ಇಲ್ಲೇ, ಸತ್ರು ಇಲ್ಲೇ. ನಾನು
ಹೋಗಲ್ಲ.
ನೋಡಿ, ನಾನು ಕಷ್ಟ ಬಂತು ಅಂತ ಎದುರ್ಕೊಂಡು ಹೋಗೋದಕ್ಕೆ ನನ್ನನ್ನೇನು ಅಂತ ತಿಳ್ಕೊಂಡಿದ್ದೀರಿ? ನಾನು ಗುಣಶೇಖರನ್ ಮಗಳು, ಗುಣಶೇಖರನ್ ಮಗಳು ಶೀಲಾ ಕಣ್ರಿ.
ಗುಣಶೇಖರ, ನಿನ್ನ ಬಾಳೆ ಅವನಿಗೆ ಕಣ್ಣೀರ ಗೋಳಾಗ್ಬೇಕು. ಹಾಗ್ ಮಾಡ್ಲಿಲ್ಲ ಅಂದ್ರೆ ನಾನು ಉಗ್ರಪ್ಪನ ಮಗ ಊದ್ಭವನೇ ಅಲ್ಲ. ಹೊರಡೆ ಹೊರಡು.
ಇಲ್ಲ ರೀ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋದಿಲ್ಲ. ನೋಡ್ರಿ, ತಗೊಳ್ಳಿ, ನೀವೇ ಕೈಯಾರ ನನ್ನ ಕುತ್ತಿಗೆ ಕೊಯ್ದು ಸಾಯಿಸ್ಬಿಡಿ. ಆದ್ರೆ ನಾನು ಕಷ್ಟ ಬಂತು, ನನ್ನ ಗಂಡನ ಮನೇಲಿ ನನಗೆ ಬದುಕೋಕ್ಕಾಗ್ತಿಲ್ಲ ಅಂತ ಯಾವುದೇ ಕಾರಣಕ್ಕೂ ನನ್ನ ಕಷ್ಟನ ತಗೊಂಡು ನನ್ನ ತವ್ರ ಮನೆಗೆ ಹೋಗೋದಿಲ್ಲ ರೀ.
ಸಬಾಸ್, ನಾನೆಲ್ಲಿ ಕಷ್ಟ ಕೊಟ್ರೆ ನಮ್ಮ ಮನೆನ ಬಿಟ್ಟು ಹೊರಟೋಗ್ತೀಯ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲ, ಎಂದೆಂದೂ ನೀ ನನ್ನವಳೆ, ನನ್ನ ದೇವತೆ. ಎಷ್ಟೇ ಆದ್ರೂ ನೀ ನನ್ನ ಮೊದಲೇ ನಾನು ನಿನ್ನ ಪ್ರೀತಿ ಮಾಡಿದಲ್ವಾ? ಎಲ್ಲಿ ಹೋಗಿ ಒಂದು ಲೋಟ ನೀರು ಕೊಡು.
ಏನ್ರಿ ನೀವಾ ಮಾತಾಡ್ತಾ ಇರೋದು? ನನಗಂತೂ ನಂಬಿಕೆ ಆಗ್ತಿಲ್ಲ ರೀ. ಆಯ್ತು, ತರ್ತೀನಿ ರೀ.
ಶೀಲಾ, ನಾನು ನಿನ್ಗೆ ತುಂಬಾ ತೊಂದರೆ ಕೊಟ್ಬಿಟ್ಟೆ, ಈ ಪಾಪಿ ಕೈಯಿಂದ ಹೊಡೆದ್ಬಿಟ್ಟೆ. ನಾನು ಪಾಪಿ ಕಣೆ, ಪಾಪಿ. ನಾನ್ ಬದುಕಿರ್ಬಾರ್ದು, ನಾನ್ ಸತ್ತೋಗ್ಬೇಕು.
ಯಾಕ್ರಿ ಯಾಕ್ರಿ ಸಾಯ ಮಾತಾಡ್ತೀರಾ? ನೋಡಿ, ಹಾಗೆಲ್ಲ ಮಾತಾಡ್ಬೇಡಿ. ಸಾಯೋದಾದ್ರೆ ನಾನೇ ಸಾಯ್ತೀನಿ, ತಗೊಳ್ಳಿ.
ನಾನ್ ಬದುಕಿರ್ಬಾರ್ದು ಕಣೆ, ಪಾಪಿ ಪಾಪಿ, ನಾನ್ ಸತ್ತೋಗ್ಬೇಕು ಅಂತ ಕ್ಷಮೆ ಕೇಳ್ತೀನಿ ಅಂತ ಅನ್ಕೊಂಡಿದ್ಯಾ? ಏ ಜಿಂಕಮರಿ, ಎಂದೆಂದೂ ನೀ ನನ್ನ ಶತ್ರು. ಹಾಗೆ ನೀನು ನನ್ನಿಂದ ಬಹುದೂರ ಇರಬೇಕು, ಇಲ್ಲ ಅಂದ್ರ ಕೊಂದಾಕ್ಬಿಡ್ತೀನಿ. ತನು ನಿನ್ನದು.
ಸಾಕಪ್ಪ ಸಾಕು, ಈ ಜನ್ಮಕ್ಕೆ ಇಷ್ಟೇ ಸಾಕು. ಇನ್ನು ಏನೇನು ಅನುಭವಿಸ್ಬೇಕು ಅಂತ ಈ ನನ್ನ ಹಣೆಯಲ್ಲಿ ಬರ್ದಿದ್ಯೋ ನೀನೇ ಬಲ್ಲೆ, ನಿನ್ನ ಆಟ ನೀನೇ ಬಲ್ಲೆಪ್ಪ.
ತನು ನಿನ್ನದು.